ಅನ್ನೋದು ಎಲ್ರಿಗೂ ಕೂಡ ಬಹಳ ಇಂಪಾರ್ಟೆಂಟ್ ಸಪ್ಲಿಮೆಂಟ್, ಬಾಡಿಗೆ ಬೇಕೇ ಬೇಕಾಗತ್ತೆ. ಬಟ್ ಈ ಇನ್ಫೆಂಟ್ಸಿಗೆ ನ್ಯೂಟ್ರಿಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗತ್ತೆ, ಮಕ್ಕಳಲ್ಲಿ ಅವರ ಒಂದು ಡೆವಲಪ್ಮೆಂಟ್ಗೆ ಎಷ್ಟು ಸಹಕಾರಿ ಆಗಿರುತ್ತೆ ಡಾಕ್ಟರ್?
ಸಿ, ನ್ಯೂಟ್ರಿಷನ್ ಅಂತಂದ್ರೆ it's A building blocks. ಒಂದು ನಮ್ಮ ಒಂದು ಶರೀರನ ನಾವು ಎಷ್ಟು ಶರೀರನ ಸ್ಟ್ರಾಂಗ್ ಆಗಿ ಇಟ್ಕೋತೀವೋ ಅಷ್ಟು ಮೈಂಡಲ್ಲಿ ಕೂಡ ನಾವು ಸ್ಟ್ರಾಂಗ್ ಆಗ್ತೀವಿ. ಸೊ ಮಕ್ಕಳಂತ ಬಂದಾಗ ಅವ್ರದ್ದು ಸೆಲ್ಸು ಮತ್ತೆ ಅವ್ರದ್ದು ಆರ್ಗನ್ಸ್ ಎಲ್ಲ ಡೆವಲಪ್ ಆಗ್ತಾ ಇರುತ್ತೆ. ಆ ದೃಷ್ಟಿಯಲ್ಲಿ ಅಪ್ರೋಪ್ರಿಯೇಟ್ ನ್ಯೂಟ್ರಿಷನ್ ಕೊಡೋ ಅಂಥದ್ದು ಬಹಳ ಅತ್ಯವಶ್ಯಕ. ಮಕ್ಕಳಿಗೆ ನಾವು ಒಳ್ಳೆ ನ್ಯೂಟ್ರಿಷನ್ ಕೊಟ್ಟಾಗ ಅವ್ರದ್ದು ಒಳ್ಳೆ ಗ್ರೋತ್ ಆಗುತ್ತೆ, ಒಳ್ಳೆ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ. ಅದೇ ರೀತಿ ಅವ್ರಿಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳಿಗೆ ಬರಲ್ಲ. There is something called as childhood onset of adolescent disease or adult disease ಅಂತ. ಸೊ ಅರ್ಲಿ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು. ಈಗ ನಾವು ಒಂದು ಒಳ್ಳೆ ಒಂದು ಆಹಾರವನ್ನು ಕೊಟ್ಟರೆ ಮಕ್ಕಳಿಗೆ ಮುಂದೆ ಅವರಿಗೆ ಆಗುವಂಥ ಎಲ್ಲ ಡಿಲೇಸ್ ಇರ್ಬೋದು, ಲರ್ನಿಂಗ್ ಡಿಫಿಕಲ್ಟೀಸ್ ಇರ್ಬೋದು, ಅಥವಾ ಮುಂದೆ ಅವರು ಸ್ವಲ್ಪ ಏಜ್ ಆದಾಗ ಅರ್ಲಿ ಡಯಾಬಿಟಿಸ್ ಪ್ರಾಬ್ಲಮ್ಸ್ಗಳೆಲ್ಲದನ್ನು ನಾವು ತಡೆಗಟ್ಬೋದು. ಮತ್ತು ಒಳ್ಳೆ ಇದನ್ನ ನಾವು ಅವ್ರಿಗೆ ಒಳ್ಳೆ ಇಮ್ಯೂನ್ ಸಿಸ್ಟಮ್ನ ಕೂಡ ಡೆವಲಪ್ ಮಾಡ್ಬೋದು ವಿತ್ ಗುಡ್ ನ್ಯೂಟ್ರಿಷನ್.